ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಸಮೂಹ ಸಂಪನ್ಮೂಲ ಕೇಂದ್ರ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಜಾಗರ ಹೋಬಳಿ ವಲಯ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವು ಇಂದು ಜಿಲ್ಲಾ ಆಟದ ಮೈದಾನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ನಮ್ಮ ಜೀವನದಲ್ಲೂ ಸೋಲಿಗೆ ಕುಗ್ಗದೆ ಗೆಲುವಿಗೆ ಹಿಗ್ಗದೆ ಮುನ್ನಡೆಯಬೇಕು. ಉತ್ತಮ ಜೀವನ ನಿರ್ವಹಣೆಯ ಕಲೆಗಾರಿಕೆಯನ್ನ ಕ್ರೀಡಾಕೂಟಗಳಿಂದ ಮೈಗೂಡಿಸಿಕೊಳ್ಳಲು ಸಾಧ್ಯ ಎಂದು ಹೇಳಿದರು.
ಜಾಗರ ವಲಯ ಮಟ್ಟದ ಕ್ರೀಡಾಕೂಟ ಇವತ್ತು ಜಿಲ್ಲಾ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನದಲ್ಲಿ ನಡೀತಾ ಇದ್ದು, ಬಹುಶಃ ಇವತ್ತು ಈ ಜಾಗರ ಹೋಬಳಿಯ ಎಲ್ಲ ಕ್ರೀಡಾಪಟುಗಳಿಗೆ ಅಲ್ಲಿಯ ಸ್ಥಳೀಯ ಶಾಲೆ ತೊಗರಿ ಅಂಕಲ್ನ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಮುಖ್ಯೋಪಾಧ್ಯಾಯರೆಲ್ಲ ಸೇರಿ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಿ ಈ ಕ್ರೀಡಾಕೂಟ ಚೆನ್ನಾಗಿ ಯಶಸ್ವಿಯಾಗಿ ನಡೀಲಿ, ಮಕ್ಕಳಿಗೆ ಏನು ವಿದ್ಯೆ ಪಠ್ಯ ಜೊತೆ ಶಿಕ್ಷಣ ಪಠ್ಯೇತರ ಚಟುವಟಿಕೆ, ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರು ಭವಿಷ್ಯ ಮುಂದೆ ಚೆನ್ನಾಗಿರಲಿ. ಅವರು ಇಲ್ಲಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದ ಒಳ್ಳೆಯ ಕ್ರೀಡಾಪಟುಗಳಾಗಿ ಹೆಸರು ಮಾಡಲಿ. ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ನಮ್ಮ ಜಿಲ್ಲೆಯ, ನಮ್ಮ ಕ್ಷೇತ್ರದ ಹೆಸರನ್ನ ತರಲಿ ಅಂತೇಳಿ ಅವರೆಲ್ಲರಿಗೂ ಶುಭ ಹಾರೈಸಿ, ಬಹುಶಃ ಇವತ್ತು ಕ್ರೀಡಾಂಗಣ ಒದ್ದೆ ಆಗಿರೋದ್ರ ಬಗ್ಗೆ ನನಗೆ ಭಾಳ ಬೇಸರ ಆಗಿದೆ. ಇಲ್ಲಿನ ಮಂಜುಳಾ ಹುಲ್ಲೂರವರಿಗೆ ನಿನ್ನೆ ಕರೆಸಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಮುಂದೆ ನಡೆಯುವ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಷ್ಟೊತ್ತಿಗೆ ಇದನ್ನು ಭಾಳ ಕೊಚ್ಚೆ ಆಗದಂಗೆ ಚೆನ್ನಾಗಿ ಕ್ರೀಡಾಂಗಣವನ್ನು ಕ್ರೀಡಾಪಟುಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೇನೆ. ಅದರ ಜೊತೆ ಸದ್ಯದಲ್ಲೇ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರವರ ನೇತೃತ್ವದಲ್ಲಿ ಸಭೆ ನಡೆಸಿ ಈಗಾಗಲೇ ಅಲ್ಲಿ ಸ್ಥಳವನ್ನು ಪರಿಶೀಲನೆ ಮಾಡಿದ್ದೇವೆ. ಏನು ಶತಮಾನೋತ್ಸವ ಕ್ರೀಡಾಂಗಣ, ಅದನ್ನು ಸದ್ಯದಲ್ಲೇ ಅದಕ್ಕೊಂದು DPR ready ಮಾಡಿಸಿ ಟೆಂಡರ್ ಕರೆಸಿ ಆದಷ್ಟು ಬೇಗ ಅದರ ಕೆಲಸವನ್ನು ಪ್ರಾರಂಭ ಮಾಡಿ ಕನಿಷ್ಠ 2 ವರ್ಷದೊಳಗಡೆ ಅದನ್ನು ಇಲ್ಲಿನ ಕ್ರೀಡಾಪಟುಗಳಿಗೆ ಲೋಕಾರ್ಪಣೆ ಮಾಡುವ ಕೆಲಸವನ್ನು ಮಾಡ್ತೇವೆ. ಎಲ್ರಿಗೂ ನಮಸ್ಕಾರ.
ಕಬಡ್ಡಿ, ಖೋಖೋ, ವಾಲಿಬಾಲ್, ಥ್ರೋಬಾಲ್, ಓಟ, ಜಿಗಿತ, ಗುಂಡು ಎಸೆತ ಹೀಗೆ ಅನೇಕ ಕ್ರೀಡೆಗಳಲ್ಲಿ ಕ್ರೀಡಾಪಟುಗಳು ಉತ್ಸಾಹದಿಂದ ಪಾಲ್ಗೊಂಡು ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.
DBR ಕೊನೆಯ ಅವಕಾಶ ಇದು, ಕೊನೆಯ ಕರೆ. ನೀವು ನಿಮ್ಮ ಮಕ್ಕಳು ವಾಲಿಬಾಲ್ ತಂಡದಲ್ಲಿ ಇದ್ದಾರೆ ಅಂತ ಹೇಳಿ ನಿಮ್ಮ ಬಾಲಕಿಯನ್ನು ಅಲ್ಲಿ ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಸರ್. ದಯಮಾಡಿ ಇಲ್ಲಿ ಕಳಿಸ್ಕೊಡಿ. DBR ಕೈಯಲ್ಲಿ ಹೋಗಿ ಮತ್ತೆ ಅಲ್ಲಿಗೆ. ಈಗ ನೀವು ಅಲ್ಲಿ ಅಂಕಣದ ಹತ್ರ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ವಾಕ್ ಓವರ್ ಕೊಡ್ತೀವಿ.
ಜಾರ್ದ ಹುಡುಗ.
ಬಾಲಕಿಯರ ಥ್ರೋಬಾಲ್ BBS versus Danihalli ಈ ತಂಡಗಳು ಕೂಡ ಬಾಲಕಿಯರ ಥ್ರೋಬಾಲ್ ಅಂಕಣದಲ್ಲಿ ಹಾಜರಾಗಿರ್ಬೇಕು. BBS versus Danihalli. ನಟರಾಜ್ ಮಕ್ಕಳು ಕಳಿಸಿ 600 ಮೀಟರ್ ಓಟಕ್ಕೆ 600 ಮೀಟರ್.
ಟಚ್ ಆಗಿದಲ್ಲ ಅವಾಗ್ಲೇ. ಓಡಿಸು ಓಡಿಸು ಅಂತ ಈಗ ಓಡಿಸ್ತೀವಿ, ಕರ್ಕೊಂಬರಪ್ಪ ನಟರಾಜಪ್ಪ. 600 ಮೀಟರ್ ಓಟಕ್ಕೆ ಬರಪ್ಪ. ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರಿ ನೀವು. ಅಲ್ಲಿ ನೋಡಿ, ಅಲ್ಲಿ ಮೆತ್ ಕಟ್ತಾ ಇದೆ ನಮ್ಮ ಜಗದೀಶ್ ಮಾಸ್ಟರ್. ಹೋಗಿ ಮಕ್ಕಳು, ಅಲ್ಲಿಗೆ ಹೋಗಿ. ಮಕ್ಕಳ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಲ್ಲಿಗೆ ಹೋಗ್ರಪ್ಪ. ಈಗ ನೋಡಿ, ಗುಂಪು ಆಟಗಳಲ್ಲಿ ಇಲ್ಲದಂತ ಮಕ್ಕಳಿಗೆ 600 ಮೀಟರ್ ಓಟ ಪ್ರಾರಂಭವಾಗುತ್ತೆ. ನಮ್ಮ ತೀರ್ಪುಗಾರರಾದಂತಹ ಕುಮಾರಸ್ವಾಮಿ, ವಸಂತ್ ಕುಮಾರಿ ಅವರು ಪ್ರಾರಂಭದ ಗೆರೆ ಹತ್ರ ಹಾಜರಾಗಿದ್ದಾರೆ. ಗುಂಪು ಆಟದಲ್ಲಿ ಭಾಗವಹಿಸದ ಮಕ್ಕಳಿಗೆ 600 ಮೀಟರ್ ಓಟ, ಬಾಲಕ ಬಾಲಕಿಯರಿಗೆ 600 ಮೀಟರ್ ಓಟ ಪ್ರಾರಂಭವಾಗುತ್ತೆ. ಪ್ರಾರಂಭ ಗೆರೆ ಹತ್ರ ಕ್ರೀಡಾಪಟುಗಳು ಹಾಜರಾಗಬೇಕು.
ಕಾರ್ಯಕ್ರಮದಲ್ಲಿ ವಿವಿಧ ಪಕ್ಷದ ಮುಖಂಡರು, ಇಲಾಖಾ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.